ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು TATA magic express ಒಂದು ವೈಟ್ ಕಾರ್ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು ಗಾಡಿ?
Two thousand nineteen model sir.
Owner ಎಷ್ಟಾಗಿದೆ ಸರ್ ಗಾಡಿದು?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಟ್ಯಾಕ್ಸ್ ಕಟ್ಟಿಲ್ಲ.
ಹಾಂ.
ಎರಡು ತಿಂಗಳು ಕಟ್ಟಿ ಕೊಡ್ತೀನಿ.
ಟ್ಯಾಕ್ಸ್ ಲ್ಯಾಪ್ಸ್ ಆಗಿದೆಯಾ?
ಹಾಂ.
ಇದು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಇದು ಗಾಡಿದು?
ಇನ್ಸೂರೆನ್ಸ್ ಇದೆ.
ಹಾಂ.
ಗಾಡಿ ಎಲ್ಲ ಎಲ್ಲ ರೆಡಿ ಇದೆ.
ಬಟ್ ಟ್ಯಾಕ್ಸ್ ಮಾತ್ರ ಪೆಂಡಿಂಗಲ್ಲಿ ಇದೆಯಾ?
ಟ್ಯಾಕ್ಸ್ ಮಾತ್ರ ಕಟ್ಟಬೇಕು, ಟ್ಯಾಕ್ಸ್ ಕಟ್ಕೊಡಿ.
ಅದು ಮಾಡಿಸ್ಕೊಡ್ತೀರಾ ಸರ್ ಟ್ಯಾಕ್ಸು?
ಹಾಂ, ಟ್ಯಾಕ್ಸ್ ಮಾಡಿಸ್ಕೊಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಸರ್ ಇದು ಗಾಡಿ?
ಅರವತ್ತು ಸಾವಿರ ಹೇಳಿದ್ರೆ ಕಳಿಸಿದ್ದೀನಿ ನೋಡಿ ಫೋಟೋನು. ಎಂಟು.
ಕಳಿಸ್ಕೊಟ್ಟಿದ್ದೀರಾ?
ಹಾಂ.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಟೈರ್ ಹೊಸದು ಹಾಕಿರೋದು, ಇನ್ನೂ ಒಂದು ನಾಲ್ಕು ಟೈರು ಹೊಸದೇ.
ಹ್ಞೂ. ಯಾವುದು ಮ್ಯಾಜಿಕ್ ಎಕ್ಸ್ಪ್ರೆಸ್ಸಾ ಮ್ಯಾಜಿಕ್ ಇದು?
Magic Express.
Magic express ಎಷ್ಟು ಸೀಟರ್ ಗಾಡಿ?
Nine seater, nine plus one.
Nine seater, nine plus one eight ten ಸೀಟ್ರಾ?
ಹಾಂ, ಟೆನ್ ಸೀಟ್ರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಸರ್ ಗಾಡಿಗೆ ಒಳಗಡೆ?
ಹಾಂ, ಸೀಟ್ ಎಲ್ಲ ಹಾಕ್ಸಿದ್ದೀನಿ, ಕವರು.
ಹಾಂ.
ಆಮೇಲೆ ಗಾಡಿ ಎಲ್ಲ ರೆಡಿ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಆಯಿಲ್ ಸರ್ವಿಸ್ ಆಗಿದೆ ಮೊನ್ನೆ.
ಹಾಂ.
ಎಲ್ಲ ರನ್ನಿಂಗಲ್ಲಿದೆ.
ಹ್ಞೂ ಓನರ್ ಎಷ್ಟಂತ್ರಿ ಗಾಡಿ?
Single owner.
ಹ್ಞೂ ರನ್ನಿಂಗ್ ಆಗಿರೋದು ಎಷ್ಟು?
ಅರವತ್ತು ಸಾವಿರ.
ಅರವತ್ತು ಸಾವಿರನಾ?
ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಅದು ಹದಿನೆಂಟು, ಹೈವೇಗೆ ಹದಿನೆಂಟು ಇಪ್ಪತ್ತು ಬರುತ್ತೆ.
ಹಾಂ.
ಇಲ್ಲೇ ಲೋಕಲ್ ಆದರೆ ಒಂದು ಹದಿನೆಂಟು ಬರುತ್ತೆ.
ಹ್ಞೂ ಗಾಡಿ ಏನು ಡೆಂಟು ಕ್ರಾಚಸ್ ಏನಿಲ್ಲ ಸರ್ ಗಾಡಿಯಲ್ಲಿ?
ಯಾವುದೇ ಒಂದು ಚಿಕ್ಕ ಸ್ಕ್ರ್ಯಾಚು ಇಲ್ಲ.
ಹ್ಞೂ ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ ಇದು?
ಇದು ಬನ್ನೇರುಘಟ್ಟ, ಬೆಂಗಳೂರು ಬರುತ್ತೆ.
ಬೆಂಗಳೂರು ಬನ್ನೇರುಘಟ್ಟನಾ?
ಹಾಂ.
ಅದೇ ಏರಿಯಾ ಲೋಕಲ್ ಹೊರಗಡೆನಾ?
ಲೋಕಲ್.
ಲೋಕಲೇ?
ಹಾಂ.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ನಾಲ್ಕೂವರೆ ಹೇಳ್ತೀವಿ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ನಾಲ್ಕೂವರೆ ಹೇಳ್ತಿದ್ರು. ಹ್ಞೂ ಹ್ಞೂ ಮಾಡಲ್ ಎಷ್ಟು ಅಂದರೆ?
Nineteen model.
Two thousand nineteen ಮಾಡಲಲ್ಲ?
ಹಾಂ.
Owner single?
Single owner.
Documents lapse running ಇದೆ, ಟ್ಯಾಕ್ಸ್ ಒಂದು ರನ್ನಿಂಗ್ ಮಾಡ್ಕೊಡ್ತೀರಾ?
ಟ್ಯಾಕ್ಸ್ ಒಂದು ರನ್ನಿಂಗ್ ಮಾಡಿಕೊಡ್ಬೇಕು, ರನ್ನಿಂಗ್ ಮಾಡಿಕೊಡ್ತೀನಿ.
ಹ್ಞೂ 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 ನಿಮ್ಮ ಗಾಡಿ ಕಂಡೀಷನ್ ಚೆನ್ನಾಗಿದೆ?
ಎಲ್ಲ ಓಕೆ ಇದೆ.
ಹ್ಞೂ ನಾಲ್ಕೂವರೆ ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಸರ್ ಇದು?
ಫೈನಲ್ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಆಯ್ತು.
ಒಂದು ಹತ್ತು ಇಪ್ಪತ್ತೈದು ನೆಗೋಷಿಯೇಟ್ ಮಾಡ್ತೀರಾ?
ಹಾಂ.
ಓಕೆ ಓಕೆ ಸರ್, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ sir. Okay sir.
Thanks sir.